Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. ಇವತ್ತು ಶುಕ್ರವಾರ, ಹುಣ್ಣಿಮೆ, ಕಾರು ಹುಣ್ಣಿಮೆ ಅಂತ ಹೇಳ್ತಾರೆ ನಮ್ಮ ಸೈಡು. ಮೋಸ್ಟ್ಲಿ ಅಲ್ಲೂ ಕೂಡ ಕಾರು ಹುಣ್ಣಿಮೆ ಅಂದರೆ ವಿಶೇಷವಾಗಿ ಹಳ್ಳಿ ಸೈಡ್ ಆಚರಿಸ್ತಾರೆ. ಕಾರು ಹುಣ್ಣಿಮೆ ದಿನ ಹೋಳಿಗೆ ಒಬ್ಬಟ್ಟು ಮಾಡಿಬಿಟ್ಟು ನೈವೇದ್ಯ ಮಾಡಿಕೊಂಡು, ಈ ಸೀಸನ್ನು ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಕಾರು ಹುಣ್ಣಿಮೆ ಮಾಡೋದು ಸಹಜ, ಹೋಳಿಗೆ ಮಾಡೋದು ಸಹಜ ಕಾರು ಹುಣ್ಣಿಮೆಲಿ. ಸೊ ಇವತ್ತು ಕಾರು ಹುಣ್ಣಿಮೆ. ನಾನು ಕೂಡ ಬೇಗ ಎದ್ದು ಪೂಜೆಗೆ ಜೋಡಿಸ್ಕೊಳ್ತಾ ಇದ್ದೀನಿ. ತಿಂಡಿಗೆ ಪ್ರಿಪ್ರೇಷನ್ ಆಗಬೇಕು, ಜೊತೆಗೆ ಹೋಳಿಗೆ ಅಂದರೆ ಕರಿಗಡುಬು ಮಾಡೋಣ ಅಂಥೇಳಿ ಕರ್ದಿದ್ದ ಕಡುಬು, ಅದಕ್ಕಂತ ಬೇಳೆ ಹಾಕಬೇಕು, ಎಲ್ಲ ಕೆಲಸ ಇದೆ. ಹಾಗೆ ಈಗ ನೀವು ನೋಡ್ತಾ ಇರೋ ಸೀರೆ ನಾನು ಬಾಟಿಕ್ ಸಿಲ್ಕ್ ಅಂತ ಹೇಳಿ ನಾನು ಏನು ಕೊಡ್ತೀನಲ್ಲ, ಅದೇ ಬಾಟಿಕ್ ಸಿಲ್ಕಲ್ಲಿ ಸೀರೆ ಇದು. ಸುಮಾರು ಜನ ಏನಾದ್ರು ತಗೊಳ್ಳೋ ತನಕ ಗೊತ್ತಾಗಲ್ಲ ಅದು ಹೇಗಿದೆ ಅಂತ ಗೊತ್ತಾಗಲ್ಲ. ತುಂಬ ಕಂಫರ್ಟಬಲ್ ಸಿಲ್ಕ್ ಅಂದರೆ ಸಿಲ್ಕೆ, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ, ರೇಷ್ಮೆ ಥರನೇ ಇದೆ ಬಟ್ಟೆ. ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ಏನೋ ನೂಲಿನ ವ್ಯತ್ಯಾಸ ಅಂತೆ, ಕ್ವಾಲಿಟಿ ಚೇಂಜ್ ಬಂದಿತ್ತು ಹೋದ್ಸಲ. ಬೇರೆ ಬೇರೆ ಈ ಸೀರೆ ಅಲ್ಲ, ಬೇರೆ ಸೀರೆ. ಅದು ಒಂದು ಲಾಟ್ ನಾನು ಹಾಗೆ ಇಟ್ಟಿದ್ದೀನಿ, ಸೇಲ್ ಕೂಡ ಮಾಡಿಲ್ಲ, ವಾಪಸ್ ಕಳಿಸ್ಬೇಕು. ಕ್ವಾಲಿಟಿ ಇಂಪಾರ್ಟೆಂಟ್ ಅಲ್ವಾ. ಸೊ ಇದು ಬಾಟಿಕ್ ಸಿಲ್ಕ್ ನನ್ನ ಹತ್ರ ತೊಗೊಂಡ್ರೋರ್ಗೆ ಗೊತ್ತಿರುತ್ತೆ ಇದು ಕ್ವಾಲಿಟಿ ಏನಂತ. ತುಂಬ ಜನ ಅಪ್ರಿಷಿಯೇಟ್ ಮಾಡಿ thanks ಹೇಳಿದ್ದೀರಾ. ಓಕೆ, ಈ vlog ನೀವು ಮೋಸ್ಟ್ಲಿ ಮಂಡೇ ನೋಡ್ತೀರಾ ಅಂತ ಅನ್ಕೋತೀನಿ. ಬನ್ನಿ, ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ, ನೀವು ಜೊತೆಗಿರಿ. ಇವತ್ತು ಫುಲ್ ಡೇ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ನಿನ್ನೆ ಸಂಜೆಯಿಂದ vlog ಸ್ಟಾರ್ಟ್ ಮಾಡ್ತೀನಿ, because ನಿನ್ನೆ ಸಂಜೆ ಒಂದಷ್ಟು ಗಿಡಗಳನ್ನು ಹಾಕಿದ್ವಿ. ತುಂಬ ಕ್ಲಿಪ್ ನಾನು ಶೂಟ್ ಮಾಡೋಕ್ಕಾಗಲ್ಲ, ಕೆಲಸ ಎಲ್ಲ ನಾನೇ ಮಾಡ್ತಾ ಇರ್ತೀನಿ. ಆಮೇಲೆ ನಮ್ಮನೇಲೆಲ್ಲ ವೀಡಿಯೋ ಹೆಲ್ಪ್ ಮಾಡೋಕ್ಕೆ ಅಥವಾ ವೀಡಿಯೋ ಕ್ಯಾಮ್ರಾ ಇಟ್ಕೊಂಡು ಓಡಾಡೋರು ಯಾರೂ ಇಲ್ಲ. ಟ್ರಿಪಾಡಿಗೆ ಹಾಕಿ ನಾನು ಏನಿದು ಕೆಲಸ ಮಾಡ್ಕೋಬೇಕಾಗತ್ತೆ. ಸೊ ಅಷ್ಟು ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಗಿಡಗಳನ್ನು ಹಾಕಿರೋದನ್ನು ತೋರಿಸ್ತೀನಿ. ಗಾರ್ಡನ್ಗೆ ಹೋಗೋಣ ಸಂಜೆ. ಇವತ್ತು ಫುಲ್ ಡೇ ಏನಾಗುತ್ತೆ ಅಂತ ಜೊತೆಗಿರಿ, ಬನ್ನಿ. ನಮಸ್ಕಾರ ಎಲ್ರಿಗೂ, ನಾನು Gayathri. Welcome to my channel GAYU'S GLITZ. ಇವತ್ತು ನಾ ಹೇಳ್ದಂಗೆ ಹುಣ್ಣಿಮೆ ಶುಕ್ರವಾರ, ಕಾರು ಹುಣ್ಣಿಮೆ ಅಂತ ನಮ್ಮಲ್ಲೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ. ವಿಶೇಷವಾಗಿ ಪೂಜೆನೂ ಮಾಡ್ತೀವಿ, ದೇವರಿಗೆ ಹೋಳಿಗೆ ಒಬ್ಬಟ್ಟು ಮಾಡಿ ನೈವೇದ್ಯ ಮಾಡ್ತೀವಿ. ಸೊ ನಾನು ಕೂಡ ಮಾಡಿದ್ದೆ, ಅದರ ಕಂಪ್ಲೀಟ್ vlog ಇಲ್ಲಿರುತ್ತೆ. recipe ಅಂತನಾದರೂ ಅನ್ಕೋಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಜೊತೆ ಮಾತನಾಡೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್, ಒಂದು ಅವಕಾಶ. ಎಷ್ಟೊಂದು ಹೂವನ್ನು ಕೊಂಡ್ಕೊಂಡು ಬಂದು ಪೂಜೆ ಮಾಡ್ತೀವಿ, ಆದರೆ ಗಿಡದಲ್ಲಿ ಬಿಟ್ಟಿದ್ದ ಹೂವನ್ನು ಕಿತ್ತು ಪೂಜೆ ಮಾಡೋದ್ರಲ್ಲಿ ಸಿಗುವಂಥ ಆ ಸಂತೋಷ ಬೇರೆ ಯಾವುದ್ರಲ್ಲೂ ಇಲ್ಲ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇವತ್ತು ಪೂಜೆ ಮಾಡ್ತಾರೋ ಎಲ್ಲ ಹೂವು ನಮ್ಮ ಗಾರ್ಡನಲ್ಲಿ ಬಿಟ್ಟಂಥ ಹೂವು. ದಿನ ಸಂಜೆ ವಾಕು, ಮಾರ್ನಿಂಗ್ ವಾಕ್ ಹೋಗ್ತೀವಿ, ಈವನ್ ನೈಟ್ ಊಟ ಆದಮೇಲೆ ಒಂದು ರೌಂಡ್ ವಾಕ್ ಹೋಗ್ತೀವಿ. ಆಗ ಇರುವಂಥ ಹೂಗಳನ್ನು ಮೊಗ್ಗನ್ನು ತಂದು ಬೆಳಗ್ಗೆ ಬೇಗ ಪೂಜೆ ಮಾಡಿದ್ರೆ ಮೊಗ್ಗೆಲ್ಲ ಕಿತ್ಕೊಂಡ್ಬಂದಿರ್ತೀನಿ, ಇಲ್ಲಾಂದರೆ ಬೆಳಗ್ಗೆ ವಾಕ್ ಹೋದಾಗ ತರ್ತೀನಿ. ಆ ಥರ ಡೈಲಿ ರುಟೀನ್ ಆಗಿಬಿಟ್ಟಿದೆ. ತುಂಬ ಸಂತೋಷ ಕೊಡುತ್ತೆ, ತುಂಬ ತುಂಬ ಸಂತೋಷ ಕೊಡುತ್ತೆ ಆ ಹೂಗಳನ್ನು ಮುಡಿಸುವಾಗ. ನಾವು ಕೈಯಾರೆ ಬೆಳೆಸಿದ್ದು ಎಲ್ಲ ಒಂದು ರೀತಿ ತೃಪ್ತಿ.
ಇವತ್ತಿನ ಟಾಪಿಕ್ ನಿಮ್ಮೆಲ್ಲರಿಗೂ ಆಗಿರುತ್ತೆ. ಯಾವಾಗಲೂ ಹೆಣ್ಮಕ್ಳು ನಮ್ಮ ಕೈಲಿ ಆಗಲ್ಲ ಅನ್ನೋದನ್ನೇ ಫಸ್ಟ್ ಹೇಳ್ತೀವಿ. ಅಂದರೆ ಏನಾದರೂ ಹೇಳೋದ ತಕ್ಷಣ ನಮ್ಮಲ್ಲೂ ಸುಮಾರು ಜನ ಇದ್ದಾರೆ, ಏನಾದರೂ ಒಂದು ಅಡ್ವೈಸ್ ಅಂದರೆ ಈ ಥರ ಅಲ್ಲ ಈ ಥರ ಮಾಡಿ ಅಂತ ಇನ್ನು ಕಂಪ್ಲೀಟ್ ಸೆಂಟೆನ್ಸ್ ಮಾಡೋಕ್ಕೆ ಮುಂಚೆನೇ ಅದಕ್ಕೆ ಒಂದು 100 ಕಾರಣನ ಕೊಟ್ಟು ಅವರ ಸೋಮಾರಿತನನ ಎಕ್ಸ್ಪ್ರೆಸ್ ಮಾಡೋರು ಸುಮಾರು ಜನ ಇದ್ದಾರೆ. ನನಗೆ ಗೊತ್ತಿದ್ದಂಗೆ ಭಾಳ ಜನ ಇದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅದು ನಮ್ಮ ಕೈಲಿ ಸಾಧ್ಯನೋ ಇಲ್ಲೋ ಅಂತ ಗೊತ್ತಾಗೋದು ಯಾವಾಗ? ನಾವು ಅದನ್ನು ಟ್ರೈ ಮಾಡಿದ ಮೇಲೆ. ಬಾಯಲ್ಲೇ ಕುತ್ಕೊಂಡು ಇಲ್ಲೇ ಜಡ್ಜ್ ಮಾಡಿಬಿಟ್ಟು ನನ್ನ ಕೈಲಾಗಲ್ಲ, ಇಷ್ಟೇ ನಾನು ಮಾಡಲ್ಲ, ಅಥವಾ ನೀವು ಮೆಂಟಲಿ ಪ್ರಿಪೇರ್ಡ್ ಆಗಿಬಿಟ್ಟಿರ್ತೀರ, ನಾನು ಇಷ್ಟೇ ಮಾಡಬೇಕು, ಇದನ್ನೇ ಮಾಡಬೇಕು ಅಂತ. ಹಾಗಿದ್ದಾಗ ಯಾರು ಏನೇ ಹೇಳಿದ್ರು ನಿಮಗದು ರುಚಿಸಲ್ಲ. ಏನಂದರೆ ಮನಸ್ಸಿದ್ರೆ ಮಾರ್ಗ ಅನ್ನೋದು ಸುಮ್ಮನೆ ಹೇಳಿಲ್ಲ, ನಿಜವಾಗ್ಲೂ ಏನೇ ಮಾಡಬೇಕಂದ್ರೂ ಮನ್ಸು ಮಾಡಿ ನೋಡಿ. ಪ್ರತಿದಿನ ಒಂದು ಹೆಲ್ತಿ food ಊಟ ಮಾಡಬೇಕು ಅಂದರೆ ಶ್ರಮ ಪಡಲೇಬೇಕು, ಅದಕ್ಕೆ ಪ್ರೀ ಪ್ಲ್ಯಾನಿಂಗ್ ಬೇಕು, ಮುಂಚೆ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅಂತ ತಿಳ್ಕೋಬೇಕು. ಇಷ್ಟೆಲ್ಲ ಮಾಡಿಕೊಂಡ್ರೆ ನಾವು ಆರೋಗ್ಯಕರವಾಗಿ ಪ್ರತಿದಿನ ಟೆನ್ಷನ್ ಇಲ್ಲದೆ ಊಟ ಮಾಡ್ಬೋದು. ಎಲ್ಲ ಬಿಟ್ಟು ಲಾಸ್ಟ್ ಮಿನಿಟಿಗೆ ಹೋಗಿ ಗ್ಯಾಸ್ ಸ್ಟವ್ ಮುಂದೆ ನಿಂತ್ಕೊಂಡು ಏನೋ ಒಂದು ಮಾಡಿಬಿಡ್ತೀನಿ, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಏನೋ ಒಂದು ಮಾಡಿಬಿಡ್ತೀನಿ, ಅದು ಚೆನ್ನಾಗಿರುತ್ತೆ ನೋಡಿ ಅಂತ ಅಂದ್ಕೊಂಡು ಮಾಡಿ ಮನೆಯವ್ರಿಗೆಲ್ಲ ಬಡಿಸೋದು ಎಷ್ಟು ಮಟ್ಟಿಗೆ ಸೂಕ್ತ? ಚೆನ್ನಾಗಿ ಅಡುಗೆ ಮಾಡೋದು ಅಂದರೆ ಆರೋಗ್ಯಕರವಾದ ಅಡುಗೆನ ಮಾಡೋದು, ಬಡಿಸೋದು, ನೀವು ಊಟ ಮಾಡೋದು. Self love is more important ಅಂತ ಹೇಳ್ತಾರೆ. ನೀವು ಯಾವಾಗ ನಿಮ್ಮನ್ನು ಪ್ರೀತಿಸಿ ನಿಮಗೆ ಇಂಪಾರ್ಟೆನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅರ್ಧ ಯುದ್ಧ ಅಲ್ಲೇ ಗೆದ್ದಂಗೆ. ನೀವು ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಮೀಲ್ ಪ್ಲ್ಯಾನಿಂಗ್ ಆಗಲಿ, ಲೈಫಲ್ಲಿ ಪ್ರತಿಯೊಂದು ಚಿಕ್ಕ ದೊಡ್ಡ ಕೆಲಸಗಳು ಪ್ರೀ ಪ್ಲ್ಯಾನಿಂಗ್ ಇಲ್ಲದೆ ವರ್ಕೌಟ್ ಆಗಲ್ಲ. ನಮ್ಮ ಈವೆಂಟ್ ಇದೇ ಜುಲೈ 7ನೇ ತಾರೀಕು ಭಾನುವಾರ ಮಲ್ಲೇಶ್ವರಂ ಬಹುಶಿಸ್ತೀಯ ಮಹಿಳಾ ಕಾಲೇಜ್ ಅಂದರೆ ಗೌರ್ಮೆಂಟ್ ಗರ್ಲ್ಸ್ ಹೈಸ್ಕೂಲ್ ಅಲ್ಲಿ ನಡೀತಾ ಇದೆ. ಮಿಸ್ ಮಾಡದೆ ಬನ್ನಿ. ಇದ್ರ ಬಗ್ಗೆ ಡೀಟೇಲಾಗಿ ನಾನು ಇನ್ನೂ ಹೇಳ್ತಾ ಇಲ್ಲ ಅಂತ ನಿಮಗೆ ಅನ್ಸಿದ್ರೆ ನಾಳಿನ vlog ನ ನೀವು ಕಂಪ್ಲೀಟಾಗಿ ನೋಡಿ. ಹೊಸದಾಗಿ ನೋಡ್ತಾ ಇರೋರು ನೋಡಿರಿ, ಹಳೆಯ ವ್ಯೂವರ್ಸ್ ಕೂಡ ನೋಡಿ. Because stalls ಇನ್ನೂ ಎಕ್ಸ್ಟ್ರಾ ಸ್ಟಾಲ್ಸ್ ಪ್ರತಿ ಸಲ 30 ಆದರೆ ಈ ಸಲ 40 ಸ್ಟಾಲ್ಸ್ ಇರುತ್ತೆ. ಸೊ ಮಿಸ್ ಮಾಡದೆ ನಾಳಿನ vlog ನ ನೋಡೋದನ್ನು ಮರಿಬೇಡಿ.
ಗಂಗೆಯಡೈಸಿದ ಚಂದ್ರಶೇಖರನಿಗೆ ನಂದಿ ವಾಹನ ಕೊಟ್ಟ ಭೂತನಾಗೆ. ಗಂಗೆಯಡೈಸಿದ ಚಂದ್ರಶೇಖರನಿಗೆ ನಂದಿಯ ಸರ್ಪಭೂಷಣ.
ಯಾವುದನ್ನೇ ನೀವು ಫಾಲೋ ಮಾಡಬೇಕಂತ ಯಾವತ್ತಿಗೂ ನಾ ಹೇಳಲ್ಲ. ನಿಮ್ಮ ಮನೆಯ ಪದ್ಧತಿ, ನಿಮ್ಮ ಹಿರಿಯರು ಏನು ಅನುಸರಿಸ್ಕೊಂಡು ಬಂದಿರ್ತಾರೋ ಅದನ್ನು ಮಾಡ್ಕೊಂಡು ಹೋಗಿ. ನಿಮ್ಮ ಆರೋಗ್ಯಕ್ಕೆ ಏನು ಸೂಕ್ತ, ನಿಮ್ಮ ಮನೆಗೇನು ಸೂಕ್ತ, ಆ ರೀತಿ ಪ್ಲ್ಯಾನಿಂಗಲ್ಲಿ life ಮಾಡಿ ನಡೆಸಿ. ಮಕ್ಕಳನ್ನು ಬೆಳೆಸೋದು ತುಂಬಾ ಕಷ್ಟ. ನನ್ನ ಮಗ ಮಾತು ಕೇಳ್ತಿಲ್ಲ, ಮಗಳು ಮಾತು ಕೇಳ್ತಿಲ್ಲ ಅಂದರೆ ಮಗು ಗರ್ಭದಲ್ಲಿದ್ದಾಗಲೇ ಆ ಮಗುಗೆ ನಾವು ಸಂಸ್ಕಾರನ ಕಲಿಸ್ತಾ ಬರಬೇಕು. ಹೌದು, ನೀವು ಯಾವ ರೀತಿ ಮ್ಯೂಸಿಕ್ ಕೇಳ್ತೀರಾ, ಯಾವ ರೀತಿ ನಡ್ಕೊಳ್ತೀರಾ, ನಿಮ್ಮ ಭಾಷೆ, ನಿಮ್ಮ ನಡವಳಿಕೆ, ನಿಮ್ಮ ಆಚಾರ, ನಿಮ್ಮ ವಿಚಾರ ಎಲ್ಲ ಮಗುಗೆ ಒಂದು ಟ್ರಾನ್ಸ್ಫರ್ ಆಗ್ತಾ ಬರುತ್ತೆ. ಆ ಮಗು ಬೆಳೀತಾ ಬೆಳೀತಾ ನಿಮ್ಮನ್ನು ನೋಡಿ ಕಲಿಯೋದೇ ಹೆಚ್ಚು. ಮೊಬೈಲ್ ಫೋನ್ ಜಾಸ್ತಿ ಇಳ್ಕೊಡೋ ಮಗು, TV ಜಾಸ್ತಿ ನೋಡೋ ಮಗು, ತಾಯಂದರು ಅದನ್ನೇ ಮಾಡ್ತಾ ಇರ್ತಾರೆ ಅನ್ನೋದು ಆಟೋಮೆಟಿಕಲಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ನಾನು ಪೂಜೆ ಮುಗಿಸ್ದೆ. ಪೂಜೆ ಮುಗಿಸಿ ಅರ್ಧ ಅಡುಗೆ ಆಯಿತು. ಬಂದು ಬೇಗ ಬೇಗ ಎಡಿಟಿಂಗ್ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಬೇಕು. ಸೆಕೆ ತಡ್ಕೊಳಕ್ಕಾಗ್ತಿಲ್ಲ, ತಲೆ ಕೂದಲು ಒಣಗಿರಲಿಲ್ಲ. ಬಟ್ ನಾನು ಗಿವ್ ಅಪ್ ಮಾಡೋದೇ ಇಲ್ಲ. ಅಟ್ ಎನಿ ಕಾಸ್ಟ್ ನಾನು ಗಿವ್ ಅಪ್ ಮಾಡಲ್ಲ. ಏನಂದರೆ ಸ್ವಲ್ಪ ಸ್ಯಾಕ್ರಿಫೈಸಸ್ ಬೇಕಾಗತ್ತೆ, but not at the cost of health ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಆರೋಗ್ಯನ ಕಳ್ಕೊಂಡು ಏನಾದರೂ ಒಂದು ಗಳಿಸೋದು ತಪ್ಪು. ನಾನು ಸತ್ಯ ಹೇಳೋದಾದರೆ ನನ್ನ ಆರೋಗ್ಯನ ಅಥವಾ ನನ್ನ ಒಂದು ಸೆಲ್ಫ್ ಲವ್ ಅಂತ ಏನು ಹೇಳ್ತೀನಿ ಅದನ್ನು ಸ್ಯಾಕ್ರಿಫೈಸ್ ಮಾಡಿ ಏನನ್ನೂ ಮಾಡಲ್ಲ. ಮೊದಲಿಗೆ ನಾನು ನನಗೋಸ್ಕರ, ಆ ನಂತರ ನನ್ನ ಕುಟುಂಬ, ಆ ನಂತರ ನನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಥವಾ ಸಮಾಜ. ಇದೇ ಧ್ಯೇಯ ನಿಮಗೂ ಇರಬೇಕು. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ ಅಂತ ನೀವು ನಿಮ್ಮ ಗೆಳತಿಗೆ ಹೇಳಿದ್ರು, ನಿಮ್ಮ ಹಸ್ಬೆಂಡಿಗೆ ಹೇಳಿದ್ರು, ಆದರೆ ಎಲ್ಲದಕ್ಕಿಂತ ತುಂಬ ಪ್ರೀತಿಸೋದು ನೀವು ನಿಮ್ಮನ್ನೇ ಅನ್ನೋದನ್ನು ನೀವು ಯಾವತ್ತು ಅರ್ಥ ಮಾಡ್ಕೊಳ್ತೀರಲ್ಲ ಆವತ್ತಿಂದ ನೀವು ಆರೋಗ್ಯವಾಗಿ, ಖುಷಿಯಾಗಿ, ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ. ಇಡೀ ಹಗಲು ರಾತ್ರಿ ಸೋಮಾರಿತನದಲ್ಲಿ ಮಲಗಿ ಎದ್ದು ಏನೋ ತಿಂದು ಕಳೆಯೋದಕ್ಕಿಂತ ಅಚ್ಚುಕಟ್ಟಾಗಿ ಒಂದಿನ ಮನೆ ನಡೆಸಿ ನೋಡಿ. ತುಂಬ ನಾನು ನಿಮಗೆ ಒಂದೇ ವಿಚಾರ ಹೇಳ್ತಾ ಇರ್ತೀನಿ ಅಂತ ಅನಿಸ್ಬೋದು. ನಿಜವಾಗ್ಲೂ ನಾನು ಚಿಕ್ಕಂದಿಂದ ನೋಡ್ಕೊಂಡು ಬಂದಿರೋದು, ನಾನು ನನ್ನ ಜೀವನ ನಡೆಸ್ತಾ ಇರೋದನ್ನೆಲ್ಲ ನಿದರ್ಶನವಾಗಿ ಇಟ್ಕೊಂಡು ನಿಮಗೆ ಹೇಳೋದು, ನೀವು ತುಂಬ ಮುಖ್ಯ, ಪಿಲ್ಲರ್ ಆಫ್ the family. ನೀವೊಬ್ಬರು ಚೆನ್ನಾಗಿ ನಡೆಸ್ಕೊಂಡು ಹೋದರೆ ಇಡೀ ಕುಟುಂಬ ಸಂತೋಷವಾಗಿ ಆರೋಗ್ಯವಾಗಿರುತ್ತೆ.
ಇಲ್ಲಿ ಬೇಳೆ ಕಟ್ಟು, ಇದು ಹೋಳಿಗೆ ಸಾರು ಮಾಡೋಣ. ಇಲ್ಲಿ ಬೇಯಿಸ್ಕೊಂಡಿರೋ ಬೇಳೆ, ಈಗ ಬೆಲ್ಲ ಹಾಕಿದ್ದೀನಿ. organic ಬೆಲ್ಲ ಆಗಿರೋದ್ರಿಂದ ಕಣ್ಣು ಮುಚ್ಕೊಂಡು ಹಾಕ್ಬೋದು. ಈ ಬೇಳೆ ಬೆಲ್ಲಕ್ಕೆ ಏಲಕ್ಕಿ ಪುಡಿ, ಶುಂಠಿ ಪುಡಿ ಎರಡನ್ನೂ ಹಾಕೋಣ. ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ,
ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಒಣ ಶುಂಠಿ ಪುಡಿ. ಇದನ್ನು ಬೇಯಿಸ್ಕೊಂಬಿಡೋಣ ಬೆಲ್ಲದ ಜೊತೆ. ಬೇಯಿಸ್ಕೊಂಡು ಆನಂತರ ಇದನ್ನು ಸ್ಮೂತಾಗಿ ನಾವು ಹೂರಣ ಮಾಡ್ಕೋಬೇಕಾಗತ್ತೆ. ಕಡಲೆಬೇಳೆ ಹಾಕಿದರೆ ಹೊಟ್ಟೆ ತಡೆಯಲ್ಲ, ಹೊಟ್ಟೆ ಪ್ರಾಬ್ಲಮ್ ಗ್ಯಾರಂಟಿ. ಸೊ ಕಡಲೆಬೇಳೆನ ನಮ್ಮ ಸೈಡಂತೂ ಯಾರೂ ಕಡಲೆಬೇಳೆ ಬಳಸಲ್ಲ. ಇನ್ನು ಇದಕ್ಕೆ ಕೊಬ್ಬರಿ ಹಾಕೋದು, ಕೊಬ್ಬರಿ ಹಾಕಿ ಸಪ್ರೇಟ್ ಮಾಡಿದ್ರೆ ಕಾಯಿ ಒಬ್ಬಟ್ಟು, ಶೇಂಗಾ ಹಾಕಿ ಮಾಡಿದ್ರೆ ಶೇಂಗಾ ಒಬ್ಬಟ್ಟು, ಇದು ಬೇಳೆ ಒಬ್ಬಟ್ಟು. ಬೇಳೆ ಹೋಳಿಗೆಗೆ ಬೇಳೆ ತೊಗರಿ ಬೇಳೆಯಿಂದನೇ ಮಾಡಿದ್ರೆ ರುಚಿನೂ ಕೂಡ, ಹೊಟ್ಟೆಗೇನು ಸಮಸ್ಯೆ ಆಗಲ್ಲ. ಇವತ್ತು ನಾನು ಮಾಡ್ತಾ ಇರೋದು ಗೋಧಿ ಹಿಟ್ಟಿಂದ ಒಬ್ಬಟ್ಟು. ಅಂದರೆ ನಮ್ಮದು ಮುತಾಲಿಕ್ ಸರ್ ಹತ್ರ ತರಿಸುವಂಥ ಎಮ್ಮರ್ ವೀಟ್, ಅಂದರೆ ಅಲ್ಲಿ organic ಗೋಧಿನ ತರಿಸ್ತೀವಿ, ಅದೇ ಹಿಟ್ಟನ್ನು ಮನೇಲಿ ಬಳಸ್ತೀವಿ. ಗ್ಲುಟೆನ್ ತುಂಬಾ ತುಂಬ ಅಂದರೆ ತುಂಬಾ ಒಂಥರ ನೆಗ್ಲಿಜಿಬಲ್ ಆಗಿರುತ್ತೆ ಗ್ಲುಟೆನ್ ಅದರಲ್ಲಿ. ಸೊ ಹಾಗಾಗಿ ನಾವು ಅದೇ ಗೋಧಿನೇ ಬಳಸೋದು. ಇದೊಂಚೂರು ಬೆಲ್ಲ ಬೇಳೆ ಹೊಂದ್ಕೊಳ್ಳಿ, ಅಷ್ಟರಲ್ಲಿ ನಾವು ಹಿಟ್ಟು ಕಲ್ಸ್ಕೊಳ್ಳೋಣ. ಮಾವಿನ ಹಣ್ಣಿನ ಸೀಕರಣೆ, ಬೇಳೆ ಹೋಳಿಗೆ, ಇದು ಸೀಸನ್ ಆ್ಯಕ್ಚುಲಿ. ಈ ಮಾವಿನ ಹಣ್ಣು ಇರುವಾಗ ಹೋಳಿಗೆ ಮಾಡ್ಬೇಕು. ನಮ್ಮನೇಲಿ ಒಂದು ಸಲನೂ ಮಾಡಿಲ್ಲ, ಬರೀ ಆಚೆ ಕಡೆ ತಿನ್ನೋದೇ ಆಗಿದೆ. ಊಟ ಮಾಡಿದ್ದೀವಿ, ಮಾಡೇ ಇಲ್ಲ ಅಂತಲ್ಲ, ಬೇರೆ ಕಡೆ ಮಾಡಿದ್ದೀವಿ. ಬಟ್ ಅಮ್ಮ ಮಾಡಿದರು, ಅಲ್ಲೂ ಊಟ ಮಾಡಿದ್ದೀವಿ, ನಾನು ಮಾಡೇ ಇಲ್ಲ. ಇದೊಂದು ಅವಕಾಶ, ಕಾರ ಹುಣ್ಣಿಮೆ ಅಲ್ವಾ ಇವತ್ತು. ಇವತ್ತೆಲ್ಲರ ಮನೇಲೂ ಹೋಳಿಗೆ, ನಮ್ಮ ಮನೇಲೂ ಕೂಡ ಒಬ್ಬಟ್ಟು. ಬೇಳೆ ಚೆನ್ನಾಗಿ ಬೆಂದಿರೋದ್ರಿಂದ ಬೆಲ್ಲ ಕರಗಿದ ತಕ್ಷಣ ನಾನು ಮಿಕ್ಸರ್ ಮಾಡ್ತೀನಿ, ಸಾಕು. ಬೆಲ್ಲ ಕರಗಿದ್ರೆ ಸಾಕು. ಆ್ಯಕ್ಚುಲಿ ಜಾಸ್ತಿ ಆಯಿತು ಬೆಲ್ಲ.
ನಾನು ಹೋಳಿಗೆ recipe ತೋರಿಸೋದ್ರಿಂದ ಇವತ್ತು ಅದ್ರ ಬಗ್ಗೆ ಜಾಸ್ತಿ ಏನು ಹೇಳಲ್ಲ. ಹೂರಣ ರೆಡಿ ಇಷ್ಟೇ ಮಾಡಿದ್ದೀನಿ, ಒಂದು 7ರಿಂದ 8. ನಾವು 3 ಜನ, ನಾನು, ನಮ್ಮ ಮನೆಯವರು, ವಿಜಯ್, 3 ಜನ. ವಿಜಯ್ ಯಾರಂತ ಕೇಳ್ತಾ ಇರ್ತೀರ. ಟು ಬಿ ಫ್ರ್ಯಾಂಕ್, ಹಾನೆಸ್ಟಾಗಿ ಹೇಳಬೇಕಂದ್ರೆ ನಮ್ಮ ಹೌಸ್ ಹೆಲ್ಪರ್ ಇದ್ದಾರಲ್ಲ ಅಜ್ಜಿ, ಅವರ ಮೊಮ್ಮಗ ವಿಜಯ್. ಆದರೆ ಅವ್ನು ನಮ್ಮ ಮಗನಿಗಿಂತ ಹೆಚ್ಚು, because ನಮ್ಮ ಮಗ ಆದರೂ ನಮ್ಮ ಕಷ್ಟ ಸುಖಕ್ಕೆ ದೂರ ಇದ್ದಾನೆ. ಬಟ್ ಎಲ್ಲ ಒಂದು ಪ್ರೀತಿಗೆ, ಕಷ್ಟಕ್ಕೆ, ಸುಖಕ್ಕೆ ಎಲ್ಲದಕ್ಕೂ ಇವ್ನು ನಮ್ಮ ಜೊತೆನೇ ಇರ್ತಾನೆ. ಅವ್ರ ಮನೆಗೆ ಹೋಗಿ ಅವ್ರ ಮನೆಯಲ್ಲೇ ಇದ್ದು, but most of the day ಟೈಮನ್ನು ನಮ್ಮ ಒಟ್ಟಿಗೆ ಕಳೀತಾನೆ. ಯಾಕಂದರೆ ಈಗ ನನಗೂ ಇರೋ ನಾಲೆಜ್ನ ಅದು ವೇಸ್ಟ್ ಆಗಬಾರ್ದು. ನಾನು ಒಬ್ಬ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದಂತ ನಿಮ್ಮೆಲ್ರಿಗೂ ಗೊತ್ತು. ಅವನಿವಾಗ ಈಗ 10th standard. So ನನ್ನ ಕೈಲಾಗಿರುವಂಥ ಸಪೋರ್ಟ್ ನಾನು ಅವನಿಗೆ ಮಾಡಬೇಕಾಗತ್ತೆ. ಸೊ ನಾನು ಓದಿಸ್ತೀನಿ, ಬೆಳಗ್ಗೆ ಸಂಜೆ 2 ಟೈಮ್ ಓದ್ಕೊಳ್ತಾನೆ. ಸ್ಯಾಟರ್ಡೆ ಸಂಡೇ ಇದ್ದಾಗ ನಮ್ಮ ಜೊತೆನೇ ಗಾರ್ಡನ್ ಕೆಲಸ ನಮ್ಮ ಜೊತೆಗೆ ಮಾಡ್ತಾನೆ. ಅಂದರೆ ಏನು ನನ್ನ ಮಗ ಏನು ಮಾಡಬೇಕು, ಹೇಗಿರ್ಬೇಕು ನಮ್ಮ ಜೊತೆ ಹಾಗೆ ಇದ್ದಾನೆ. ಬಟ್ ನಾನು ನಿಜವಾಗ್ಲೂ ಹೇಳ್ತೀನಿ, ವೀಡಿಯೋದಲ್ಲೆಲ್ಲ ತೋರ್ಸೋಕ್ಕೆ ಇಷ್ಟಪಡಲ್ಲ. ಹಾಗೆ ನನ್ನ ಒಂದು ಪಾಲಿಸಿ ಅಷ್ಟೇ, ಯಾವತ್ತೂ ಎಡಗೈಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು ಅಂತ. ನನಗೆ ಹೇಳ್ಕೊಳ್ಳೋಕ್ಕೂ ಇಷ್ಟ ಆಗಲ್ಲ. ಹಾಗಾಗಿ ಸುಮಾರು ಜನ ಕ್ವಶನ್ ಮಾಡಿದ್ರೆ ನಾನು ಸುಮ್ಮನೆ ಇರ್ತೀನಿ, ಯಾಕಂದರೆ ಅವನಿಗೂ ನಾಳೆ ಮುಜುಗರ ಆಗಬಾರ್ದು. ಆ ರೀತಿಯಾಗಿ ನಾನು ವೀಡಿಯೋದಲ್ಲೂ ತೋರಿಸಲ್ಲ, ನಾವೇನು ಅಥವಾ ಅವನು ಏನು ಅನ್ನೋದನ್ನು ನಾನು ಹೇಳ್ಕೋಬೇಕಾಗಿಲ್ಲ. ಸೊ ಇದೊಂದು ನಮ್ಮದು ಫ್ಯಾಮಿಲಿ ಪರ್ಸ್ನಲ್ ಅಲ್ವಾ ಇದು. ಸೊ ಹೆಚ್ಚಾಗಿ ಅದ್ರ ಬಗ್ಗೆ ಡಿಸ್ಕಷನ್ ನಾನೇನು ಎಲ್ಲೂ ಮಾಡಲ್ಲ, ನನ್ನ ಮಗನೇ ಅಂತಲೇ ಹೇಳ್ಕೊತೀನಿ ನಾನು. ಹಾಗೆ ಎಷ್ಟೋ ಸಲ ಎಲ್ಲೆಲ್ಲೋ ಹೋಗಿರ್ತೀವಿ, ಆಚೆ ಹೋದಾಗ ಈ ಹುಡುಗ ಯಾರು ಅಂತ ಕೇಳ್ತಾರೆ. ನಮ್ಮ ಅಣ್ಣನ ಮಗ ಅಂತ ನಾನು ಹೇಳ್ತೀನಿ. ನಮ್ಮನೆಯವರಿದ್ದರೆ ಹಾಂ ಇವ್ರ ಅಣ್ಣನ ಮಗ ಈ ಥರ ಹೇಳ್ಕೊಂಡು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಿ. Because ಅದೇ ಥರ ನಾವು ನೋಡ್ಕೊಳ್ತಾ ಇದ್ದೀವಿ, ಅದೇ ಥರ ಅವನು ಅಷ್ಟೇ ಪ್ರೀತಿಯಿಂದ ಇದ್ದಾನೆ. ನಾವು ನೋಡ್ಕೊಳ್ತಾ ಇದ್ದೀವಿ ಅನ್ನೋದಕ್ಕಿಂತ ಅವನು ಅಷ್ಟೇ ಪ್ರೀತಿಯಿಂದ ಇರೋದ್ರಿಂದ ನಮ್ಮ ಮನೆಯಲ್ಲಿ ಅವನು ಒಬ್ಬ. ಹೋಳಿಗೆ ಸಾರಿಗೆ ನಮ್ಮ ಫ್ರೆಶ್ ಆನ್ ಹೋಳಿಗೆ ಸಾರಿನ ಹೋಳಿಗೆ ಕಟ್ಟಿನ ಪುಡಿ, ಸಾರು ಪುಡಿ ಸಿಗುತ್ತೆ ಅಲ್ಲಿ. ಅಮ್ಮ ಮಾಡೋ ಪುಡಿನೇ ಅಲ್ಲೂ ಮಾಡಿರೋದು. ನಿಮಗೆಲ್ಲ ಗೊತ್ತು, ನಾವೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರೋದ್ರಿಂದ ಅಮ್ಮನ recipe ನೇ ಸಾಂಬಾರು ಪುಡಿ ಆಗಲಿ, ಹೋಳಿಗೆ ಸಾರು ಪುಡಿ ಆಗಲಿ, ಚಟ್ನಿ ಪುಡಿ ಆಗಲಿ ಎಲ್ಲ ಅಲ್ಲಿ ಸೇಮ್ ಮಾಡಿಟ್ಟಿರೋದು. ನೀವು ಫ್ರೆಶ್ ಆನಿಗೆ ಒಂದು ಸಲ ಭೇಟಿ ಕೊಡಿ. ಆ ಭೇಟಿ ಕೊಟ್ಟಾಗಲೇ ನಿಮಗೂ ಅದರ ಗೊತ್ತಾಗೋದು ಏನೆಲ್ಲ ಸಿಗುತ್ತೆ ಅಂತ. ಈ ಥರ ತರಿ ತರಿಯಾಗಿ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹೋಳಿಗೆ ಸಾರಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಹಾಕ್ಬಿಟ್ಟು ಒಂದು ರೌಂಡ್ ಮಿಕ್ಸರ್ ಮಾಡಿದೆ. ಹಾಗೆ ಅಡುಗೆ ಎಲ್ಲ ಆಯಿತು. ಒಂದು ಸಲ ತೋರಿಸ್ತೀನಿ ನಿಮಗೆ. ಹೋಳಿಗೆ ಸಾರು ರೆಡಿ. ಇದು ಕಟ್ಟಿನ ಸಾರು ಅಂತ ಹೇಳ್ತೀರಿ, ಕಟ್ಟಿನ ಸಾರು. ಹಾಗೆ ರೈಸ್ ಮಾಡಿದ್ದೀನಿ. ಇಲ್ಲಿ ಹೂರಣ ಮಾಡಿಟ್ಟಿದ್ದೀನಿ, ಅಂದರೆ ಹೋಳಿಗೆ ಇನ್ನೂ ಮಾಡಿಲ್ಲ. ಇಲ್ಲಿ ಚಿತ್ರಾನ್ನ ಮಾಡಿಟ್ಟೆ ಫಸ್ಟು. ನಮ್ಮಲ್ಲಿ ಸ್ವಲ್ಪ ಹಾಗೆ ಒಬ್ಬಟ್ಟು ಮಾಡಿದ್ರೆ ಒಬ್ಬಟ್ಟು, ಸೀಕರಣೆ, ಪಲ್ಯ, ಕೋಸಂಬರಿ, ಚಿತ್ರಾನ್ನ, ಪಕೋಡ ಎಲ್ಲ ಇರಬೇಕು. <laughs> ಇದು ಸೀಕರಣೆ, ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಮಾವಿನ ಹಣ್ಣಿನ ಸೀಕರಣೆ. ಈಗ ಹೋಳಿಗೆ ಮಾಡೋಣ. ನನಗೆ ನಿಜ ಹೇಳಬೇಕಂದ್ರೆ ಹಾನೆಸ್ಟ್ಲಿ ಸ್ಪೀಕಿಂಗ್ ನನಗೆ ಒಬ್ಬಟ್ಟು ಮಾಡ್ಲಿಕ್ಕೆ ಬರಲ್ಲ, ಒಬ್ಬಟ್ಟು ಬರಲ್ಲ. ಸೊ ಏನಾಗುತ್ತೆ, ನಾನು ಟ್ರೈ ಮಾಡಿ ಎಷ್ಟೋ ಸಲ ದಪ್ಪ ಆಗಿದೆ, ಚೆನ್ನಾಗಾಗಿಲ್ಲ ಅಂತ ಹೇಳಿಸ್ಕೊಳೋದು ಇದೆ. ಅದಕ್ಕೇನು ಮಾಡ್ತೀನಿ, ಜಾಸ್ತಿ ಕರ್ಗಡು ಮಾಡಿಬಿಡ್ತೀನಿ. ಆದರೆ ಇವತ್ತು ನಾನು ಮಾಡಲೇಬೇಕು ಅಂತ ಮಾಡಿದೆ. ಅದಕ್ಕೆ ಅಮ್ಮ ಹೇಳಿದ್ರು, ನಿನ್ನ ಹತ್ರ organic ಕವರ್ಗಳಿದ್ದರೆ ಕವರ್ ಬಳಸು, ಆವಾಗ ನಿನಗೆ ಕಷ್ಟ ಅನಿಸಲ್ಲ, ಟ್ರೈ ಮಾಡು ಅಂತ. ಸೊ ಅಮ್ಮ ಹೇಳ್ದಂಗೆ ಇವತ್ತು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಈ ಕೆಳಗಡೆ ಇರೋದಂತೂ food ಗ್ರೇಡ್ ಕ್ವಾಲಿಟಿ ಹೋಳಿಗೆ ಪೇಪರು. ಇದು ಅಮೆಜಾನ್ನಲ್ಲಿ ತರಿಸಿದ್ದೆ. ಅಮೆಜಾನ್ನಲ್ಲಿ ಸಿಗುತ್ತೆ ನಿಮಗೆ. ಹೋಳಿಗೆ ಪೇಪರ್ ಅಂತ ಟೈಪ್ ಮಾಡಿದ್ರೆ ಬೇಕಾದಷ್ಟು ವೆರೈಟಿಯಲ್ಲಿ ಸಿಗುತ್ತೆ. ಇದ್ರ ಮೇಲೆ ನಾವು ಕಣಕ ಅಂದರೆ ಹಿಟ್ಟನ್ನು ಕಲಸಿರ್ತೀನಲ್ಲ, ಹಾಗೆ ಸ್ಪೆಷಲ್ ಹೋಳಿಗೆ ಏನು ಗೊತ್ತಾ, ಇವತ್ತು ಗೋಧಿ ಹಿಟ್ಟಿನ ಹೋಳಿಗೆ. ಹೌದು, ಮೈದಾ ಬಳಸ್ತಾ ಇಲ್ಲ. ನಮ್ಮ ಮುತಾಲಿಕ್ ಸರ್ ಅವರ ಗೋಧಿ ಹಾಕ್ಸಿರ್ತೀನಲ್ಲ, ಅದೇ ಹಿಟ್ಟನ್ನು ಹೋಳಿಗೆ ಅದಕ್ಕೆ, ಅಂದರೆ ಹೋಳಿಗೆ ಮಾಡೋ ಬರೋಕ್ಕೆ ಅದಕ್ಕೆ ಕಲಿಸ್ಬಿಟ್ಟು ಅದರಲ್ಲಿ ನಮ್ಮ ಹೂರ್ಣನ ಸ್ಟಫ್ ಮಾಡಿ ಅದನ್ನು ಆ್ಯಕ್ಚುಲಿ ಹೋಳಿಗೆ ಮಾಡಿದ್ದು. ತುಂಬ ಖುಷಿಯಾಗಿ ತಿಂದಿದ್ದೆ. ಯಾಕಂದರೆ ಮೈದಾ ತಿಂತಾ ಇಲ್ಲ ಅನ್ನೋದೇ ಒಂದು ತೃಪ್ತಿ. ಇದರಿಂದನೇ ನಾನಿವತ್ತು. ಇತ್ತೀಚೆಗೆ ನಾನು ಆಚೆ ಹೋದಾಗ ನನಗೊಬ್ಬರು ಅಮ್ಮ ಸಿಕ್ಕಿದ್ರು. ಅವ್ರು ಹೇಳ್ತಾಯಿದ್ರು, ನನ್ನ ಸೊಸೆ ತುಂಬ ಮೊಬೈಲ್ ನೋಡ್ತಾಳಮ್ಮ, ಎಷ್ಟು ನೋಡ್ತಾಳೆ ಅಂದರೆ ಅದ್ರಲ್ಲಿ ಬೇಕಿರೋದು ಬೇಡದೇ ಇರೋದು ಅಂದರೆ ಜಾಸ್ತಿ ಯೂಟ್ಯೂಬ್ ನೋಡ್ತಾಳೆ ಅಂತ. ಅವರು ಯೂಟ್ಯೂಬ್ ನೋಡುವಾಗಲೇ ಅಮ್ಮನೂ ನನ್ನನ್ನು ನೋಡಿರೋದಂತೆ. ನಿಂದು ನೋಡುವಾಗ ನಾವೆಲ್ಲ ಕೂತ್ಕೊಂಡು ನೋಡ್ತೀವಿ, ಆದರೆ ಬೇರೆ ಬೇರೆ ಎಲ್ಲ ಈ ಬರ್ತಾ ಇರ್ತಾರೆ, ನೋಡುವಾಗ ಮುಜುಗರ ಆಗುತ್ತೆ, ಈ ಹೆಣ್ಮಕ್ಳು ಹೆಂಗೆಲ್ಲ ಮಾಡ್ತಿರ್ತಾರೆ ಅಂತ. ನಾನು ಅದಕ್ಕೆ ಕಮೆಂಟ್ ಮಾಡೋಕ್ಕಾಗಲ್ಲ ಅಲ್ವಾ, ನಾನಿರೋದು ಅದೇ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದಾಗ ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲಿಕ್ಕಾಗಲ್ಲ. ಅವ್ರು ಹೇಳ್ತಾಯಿದ್ರು, ಯಾರೋ ಇಡೀ ದಿನ ಮಲಗ್ತಾರೆ, ಸುಸ್ತು ಅಂತ ಹೇಳ್ತಾರೆ ಅಂಥೇಳಿ ಇವಳು ಅದೇ ಥರ ಮಾಡ್ತಾಳೆ, ಸಂಜೆ ಪೂಜೆ ಮಾಡಿದ್ರೆ ಒಳ್ಳೇದಂತಮ್ಮ ಅಂತ ಸಂಜೆ ಪೂಜೆ ಮಾಡ್ತಾಳೆ, ಆಮೇಲೆ ಏನೇನೋ ಅಡುಗೆ ಟ್ರೈ ಮಾಡ್ತಾಳೆ, ನಮ್ಮ ಮನೆಯದು ಇದೇ ಹೋಗ್ಬಿಟ್ಟಿದೆ, ನಮ್ಮ ಆಚಾರ ವಿಚಾರನೇ ಹೋಗ್ಬಿಟ್ಟಿದೆ ಅಂತ.
ಸೊ ನಾನು ಯಾವುದಕ್ಕೂ ಕಮೆಂಟ್ ಮಾಡೋಕ್ಕಾಗೋದೇ ಇಲ್ಲ, ಹೌದಮ್ಮ ಹೌದಮ್ಮ ಅಂತ ಕೇಳ್ಕೊಂಡು ಬಂದೆ ಅಷ್ಟೇ. ಬಟ್ ಮನ್ಸಿಗೆ ಬೇಜಾರಾಗುತ್ತೆ. ನಿಮಗೊಂದು ವಿಷಯ ಹೇಳ್ತೀನಿ, ನಿಮ್ಮ ತನನ ಬಿಡಬೇಡಿ. ಮೊದಲು ನಿಮ್ಮ ಮನೆ, ನಿಮ್ಮ ಆಚಾರ ವಿಚಾರ, ಅದಕ್ಕೆ ನಾನು ಸ್ಟ್ರೆಸ್ ಮಾಡೋದು, ಬಿಡಬೇಡಿ. ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀರಾ ಅಥವಾ ನೋಡ್ತೀರಾ, ಬಳಸ್ತೀರಾ ಅಂದರೆ ನಿಮಗೆ ಅದರಲ್ಲಿ ಏನು ಮಾಡಬಾರ್ದು ಅನ್ನೋದನ್ನು ನೋಡಿ. ನೀವು ನೋಡೋದ್ರಲ್ಲಿ ಓ ಇವ್ರು ಈ ಥರ ಅಂದರೆ ಈಗ ಮಾಡ್ತೀರಾ, ಈ ಥರ ಮಾಡಬಾರ್ದು, ಬೆಟರ್ life ಇವರಿಗಿಂತ ಲೀಡ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ಒಂದೇ ಒಂದು ಯಾರ್ದಾದ್ರೂ ಒಬ್ರನ್ನ ಎಕ್ಸಾಂಪಲ್ ತೊಗೊಂಡು ಯಾರು ಒಬ್ರನ್ನ ಫಾಲೋ ಮಾಡ್ತಿದ್ದೀರಾ ಅಂದರೆ ಅವರು ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿ ಇದೆಯಾ, ಅವ್ರ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರಾ, ಅವರು ಆರೋಗ್ಯವಾಗಿದ್ದಾರಾ, ಇದನ್ನೆಲ್ಲ ಅಬ್ಸರ್ವ್ ಮಾಡಿದಾಗ ನಿಮಗೇ ಗೊತ್ತಾಗುತ್ತೆ, ಓ ಎಲ್ಲದರಲ್ಲೂ ಮೈನಸ್ ಇದೆ, ಸೊ ನಾವು ಇವರನ್ನು ಫಾಲೋ ಮಾಡೋದ್ರಿಂದ ನಮ್ಮ life ಹಿಂಗೆ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟು. ಅವರು ಒಂದು ಆಸ್ತಿ ಮಾಡ್ತಾಯಿದ್ದಾರಾ ಅಥವಾ ಒಂದು ದುಡಿಮೇಲಿ ಇಂಪ್ರೂವ್ ಆಗ್ತಾಯಿದ್ದಾರಾ, ಏನಿರುತ್ತೆ. ಕೆಲವೊಬ್ರ ಹತ್ರ ಹಣ ಇರುತ್ತೆ, ಬಟ್ ನೆಮ್ಮದಿ ಇರಲ್ಲ, ನೆಮ್ಮದಿ ಇರುತ್ತೆ, ಆರೋಗ್ಯ ಇರಲ್ಲ, ಆರೋಗ್ಯ ಎಲ್ಲ ಇದ್ರೂ ಮಕ್ಕಳು ಓದ್ತಾ ಇರಲ್ಲ. ಯಾವುದಾದ್ರೂ ಒಂದರಲ್ಲಿ ಕೊರಗು ಕೊಟ್ಟಿರ್ತಾನೆ ದೇವರು. ಅದೇ ಆಚಾರ ವಿಚಾರ ಸಂಪ್ರದಾಯಗಳು, ನಮ್ಮ ಮನೆ ಪದ್ಧತಿ ಎಲ್ಲದನ್ನು ಫಾಲೋ ಮಾಡ್ಕೊಂಡು ಬನ್ನಿ, ನಿಮಗೆ ಆವಾಗ ಗೊತ್ತಾಗತ್ತೆ ಯಾರನ್ನು ಫಾಲೋ ಮಾಡಬಾರ್ದು, ನಾನು ನನ್ನನ್ನು ನಾನು ಫಾಲೋ ಮಾಡ್ಕೊಂಡು ಹೋಗಬೇಕು, ಒಳ್ಳೆಯದನ್ನು ಮಾತ್ರ ತೊಗೋಬೇಕು. ಯಾವುದೇ ಸೋಷಿಯಲ್ ಮೀಡಿಯಾ ಇರಲಿ ಏನೇ ಇರಲಿ ನೋಡ್ಲಿಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಂಡು ಅದರಲ್ಲಿರೋ ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡು ಕೆಟ್ಟದನ್ನು ಅಲ್ಲೇ ಮರೆತು ಬರಬೇಕು ಅಂತ. ಸುಮ್ಮನೆ ಕಣ್ಣು ಮುಚ್ಕೊಂಡು ನೋಡೋದು, ಎಂಜಾಯ್ ಮಾಡೋದಲ್ಲ. ಖುಷಿ ಪಡಲಿಕ್ಕೆ ಬೇಕಾದಷ್ಟು ಚಾನಲ್ಸ್ ಇದೆ. ಟಾಮ್ ಆ್ಯಂಡ್ ಜೆರ್ರಿ ಹಾಕ್ಕೊಳ್ಳಿ, ಲಾರೆಲ್ ಆ್ಯಂಡ್ ಹಾರ್ಡಿ ಹಾಕ್ಕೊಳ್ಳಿ, ಯಾವುದೋ ಒಂದು ಕಾಮಿಡಿಯನ್ದು ಒಂದು ಇದನ್ನು ಹಾಕ್ಕೊಂಡು ನೋಡಿ ಖುಷಿ ಪಡಿ. ಆದರೆ ವೇಸ್ಟಾಗಿ ನಿಮ್ಮ ಟೈಮ್, ನಿಮ್ಮ ಡೇಟಾ ಖರ್ಚು ಮಾಡಬೇಡಿ. ನಂದು ನಿಮಗೆ ಇಷ್ಟ ಆಗದೇ ಇದ್ದರೆ ನನ್ನನ್ನು ಫಾಲೋ ಮಾಡಿ ಅಂತ ನಾನು ಹೇಳಲ್ಲ, ಆಯ್ಕೆ ನಿಮ್ಮದು, ಒಳ್ಳೆಯದನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಳಿ ಅಂತ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ನಾವು ಮಧ್ಯಾಹ್ನ ಹೋಳಿಗೆ ಊಟ ಎಲ್ಲ ಮುಗಿಸಿದ್ವಿ, ಎಲ್ಲ ಆಯಿತು. ಅವತ್ತು ವಿಜಯಗೂ ರಜಾ ಕೊಟ್ಟಿದ್ದರು. ಸೊ ಈ ಸಂಜೆ ಗಾರ್ಡನ್ಗೆ ಹೋಗಿ ಸ್ವಲ್ಪ ಗಾರ್ಡನ್ ಡೈಲಿ ಒಂದು ವಾಕ್ ಹೋದಾಗ ಒಂಚೂರು clean ಮಾಡಿ ಬರ್ತೀವಿ. ಯಾಕಂದರೆ ಈ ಮಳೆ ಬಿತ್ತು ಒಂದು ಸಲ ಅಂದರೆ ವೀಡಿಂಗ್ ಪ್ಲ್ಯಾಂಟ್ ತುಂಬ ಬೆಳೆದು ಬಿಡುತ್ತೆ, ಹುಲ್ಲು ಕಸ ಅದೆಲ್ಲ ಬೆಳೆದಿರುತ್ತೆ. ಅದನ್ನೆಲ್ಲ clean ಮಾಡಿಕೊಂಡು ಡೈಲಿ ಬರ್ತೀವಿ. ನಮಗೆ ಕುಂಬಳಕಾಯಿ ಬಳ್ಳಿ ಬೆಳೆದಿದೆ ಅಲ್ವಾ, ಅದು ಹೇಗೆ ಬಿಡುತ್ತೆ ಅನ್ನೋದು ಒಂದು ಕುತೂಹಲ. ನಾವಾಗೆ ಹಾಕಿರೋದು ತುಂಬ ಪ್ರೀತಿ ಅಲ್ವಾ, ಅಮ್ಮ ಹಾಕ್ಕೊಟ್ಟೋಗಿದ್ರು, ಅದನ್ನು ನೋಡಬೇಕು ಅದು ಹೇಗೆ ಬೆಳೆಯುತ್ತೆ ಅಂತ ಒಂದು ಆಸೆಯಲ್ಲಿ ಡೈಲಿ clean ಮಾಡಿ ಬರ್ತೀವಿ. ಡೈಲಿ ಹೋಗಿ ಒಂದಷ್ಟು ಮೊಗ್ಗು ಹೂವನ್ನೆಲ್ಲ ಹರ್ಕೊಂಡು ಬರ್ತೀವಿ. ಇಷ್ಟು ದೊಡ್ಡ ಜಾಗ, ಇದ್ರ ಪೂರ್ತಿ ಗಿಡ ಹಾಕಿದ್ರೆ ಎಷ್ಟು ಹೂ ಬಿಡ್ಬೋದು ಇಮ್ಯಾಜಿನ್ ಮಾಡ್ಕೊಂಡ್ರೇ ಒಂದು ರೀತಿ ಖುಷಿಯಾಗುತ್ತೆ ನನಗೆ. ಗಾರ್ಡನ್ ಮಾಡೋರಿಗೆ ಗೊತ್ತಿರುತ್ತಲ್ವ ಅದೆಲ್ಲ. ಹೌದು, ನನ್ನ ಒಂದು ಅನಿಸಿಕೆ ಹೇಳಿದೆ. ಸೊ ಈ vlog ಹೇಗನ್ನಿಸ್ತು ಕಂಪ್ಲೀಟಾಗಿ ನೋಡಿದ್ರಿ. ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಕೂಡ ಶೇರ್ ಮಾಡಿ. ನಿಮ್ಮಲ್ಲೂ ಏನಾದರೂ ತಿಳುವಳಿಕೆ ಇದ್ದರೆ, ನಾನು ತಿಳ್ಕೊಬೇಕು ಕಲ್ತ್ಕೋಬೇಕು ಅನ್ನೋದಿದ್ದರೆ, ಹಿರಿಯರು ಎಷ್ಟೋ ಜನ ಇದ್ದೀರಾ, ಹಾಗಂತ ಕಿರಿಯರ ಹತ್ರ ಕಲಿಬಾರ್ದು ಅಂತಲ್ಲ, ನೀವು ಏನಾದರೂ ಹೇಳೋದಿದ್ದರೆ ಹೇಳಿ, ಡೆಫಿನೆಟ್ಲಿ ನಾನು ಕಲ್ತ್ಕೊಳ್ಳೋಕ್ಕೆ ready. Thank you for watching my channel. ಹೀಗೆ ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ಸದಾ ನನ್ನೊಟ್ಟಿಗಿರಲಿ ಅಂತ ಕೇಳ್ಕೊಳ್ತೀನಿ. Thank you so much.